ಈಗ ಇಲ್ಲಿಂದ ರಾಮನಗರ ಫಾರೆಸ್ಟ್ ಹೋಗ್ತೀವಿ. ರಾಮನಗರ ಅಂದ್ರೆ ನಮ್ಮ ಬೆಂಗಳೂರು ಹತ್ರ ಇರುವಂತ ರಾಮನಗರ ಅಲ್ಲ, ಇಲ್ಲಿ ಹುಬ್ಳಿ ಹತ್ರ ಇರುವಂತ ರಾಮನಗರ. ಯಾಕಂದ್ರೆ ಒಂದ್ಸಲ ನಾವ್ ಏನ್ ಅನ್ಕೊಂಡಿದ್ವಿ, ನಾವು Goa ದಿಂದ ಬರ್ಬೇಕಾದ್ರೆ, ಅದು ಒಂದ್ ದೊಡ್ಡ story, ನಾನ್ ಮುಂದಕ್ಕೆ ತಿಳಿಸ್ತೀನಿ ಆ story ಬಗ್ಗೆ. ಇದೇ ನೋಡಿ ರಾಮನಗರ ಬಸ್ ಸ್ಟ್ಯಾಂಡ್. ಈ ರಾಮನಗರ ಬಸ್ ಸ್ಟ್ಯಾಂಡ್ ಒಂದು story ಅಂತ ಹೇಳಿದ್ನಲ್ವಾ, ಅದೇನಂದ್ರೆ ನಾವು ಒಂದು 2012 ಅಲ್ಲಿ ಹುಡುಗರೆಲ್ಲ ಮುರುಡೇಶ್ವರ ಹೋಗಿದ್ವಿ, ಬಸ್ಸಲ್ಲಿ ಹೋಗಿದ್ವಿ. ಅಲ್ಲಿ ಹೋಗಿ ಫುಲ್ಲು ಬೀಚಲ್ಲೆಲ್ಲ ಆಡ್ಕೊಂಡು ರಿಟರ್ನ್ ಬರ್ಬೇಕಾದ್ರೆ ನಮ್ಮ ಹುಡುಗ ಒಂದು ಬೋರ್ಡ್ ನೋಡ್ಬಿಟ್ಟ, Goa ಗೆ 200 ಕಿಲೋಮೀಟರ್ ಇದೆ ಇಲ್ಲಿಂದ ಅಂತ. ನೋಡಿದ ತಕ್ಷಣ ಅವ್ನು ಫುಲ್ ಎಕ್ಸೈಟ್ ಆಗಿ, ಮಗ ಇಲ್ಲೇ ಮಗ ಇರೋದು Goa, ಬರೀ 200 ಕಿಲೋಮೀಟರ್ ಅಷ್ಟೇ, ಹೋಗ್ಬಿಡೋಣವಾ ಅಂತ ಅಂದ. ಸರಿ, ಎಲ್ಲಾರ್ಗೂ ಆಗ ಒಂಥರ ಡ್ರೀಮ್ ಅಲ್ವಾ Goa ಗೆ ಹೋಗ್ಬೇಕು ಅಂದ್ರೆ, ಸರಿ ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡ್ಬಿಟ್ಟು ರೈಲ್ವೆ ಸ್ಟೇಷನ್ ಹೋಗಿ ಕೇಳ್ತೀವಿ, 60 ರೂಪಾಯಿ ಟಿಕೆಟ್ ಅಷ್ಟೇ. ನಮ್ಗಂತೂ ಹಬ್ಬ
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅನ್ನಿಸ್ಬಿಡ್ತು. ಸರಿ ಹೋಗ್ಬಿಡೋಣ ಅಂತ ಟ್ರೈನ್ ಹತ್ಬಿಟ್ವಿ. ಎಷ್ಟೊತ್ತಿಗೆ ಇಳಿತೀವಿ ಏನು ಎತ್ತ ಎಕ್ಸಾಕ್ಟ್ ನಮ್ಗೆ ಗೊತ್ತೇ ಇಲ್ಲ. ಹೋದ್ವಿ ರೈಲ್ವೆ ಸ್ಟೇಷನ್ ಅಲ್ಲಿ ಇಳಿದಾಗ ನಾವು 12 ಗಂಟೆ ಏನೋ ಆಗಿತ್ತು. ಸರಿ ಎಲ್ರಿಗೂ ಹೊಟ್ಟೆ ಹಸಿತಾ ಇತ್ತು ಅಂದ್ಬಿಟ್ಟು ಹತ್ರದಲ್ಲಿ ಒಂದು ಅಂಕಲ್ ಏನೋ ಇದ್ ಮಾರ್ತಾ ಇದ್ರು, ಏನದು ಬ್ರೆಡ್ ಬಜ್ಜಿ, ಪಾವ್ ಬಜ್ಜಿ ಅದೆಲ್ಲ ಮಾರ್ತಾ ಇದ್ರು. ಅಲ್ಲಿ ಹೋಗಿ ಸರಿ ತಿಂತಾ ಇದ್ವಿ. ಅವರು ನಾವು ಸಣ್ಣ ಹುಡುಗರು, ಹೇಳ್ತಾ ಇರೋದು ನನ್ನ story 2012. ಆಗ ಸಣ್ಣ ಹುಡುಗರು ಅಂದ್ರೆ ಒಂದು 17-18 ವಯಸ್ಸು ಅನ್ಕೊಳ್ಳಿ ನಮ್ಗೆ. ಆ ಅಂಗಡಿ ಅಣ್ಣ ಬಂದು ಮಂಗಳೂರವರು. ಅವರು ಕೇಳಿದ್ರು, ಏನಪ್ಪಾ ಇಷ್ಟೊತ್ತರಲ್ಲಿ ಬಂದಿದ್ದೀರಾ, ಇಷ್ಟೇ ಸಣ್ಣ ಹುಡುಗರು ಅಂದ್ರೆ ಆ ಟೈಮಲ್ಲಿ ಅಷ್ಟು ಮೆಚ್ಯೂರಿಟಿ ಇಲ್ಲ ಅನ್ಕೊಳ್ಳಿ ನಮ್ಗೆಲ್ಲ ಹುಡುಗರಿಗೆ. ಈಗಿರೋ ಹುಡುಗರಿಗೆ ತುಂಬಾನೇ ಮೆಚ್ಯೂರಿಟೀಸ್ ಇದೆ, ತುಂಬಾನೇ ದುನಿಯಾ ಬಗ್ಗೆ ಗೊತ್ತು. ಬಟ್ ನಮ್ಗೆ ಹೊರಗಿನ ಪ್ರಪಂಚ ಬಗ್ಗೆ ಎಲ್ಲ ಅಷ್ಟಾಗಿ ಗೊತ್ತಿಲ್ಲ. ಆ ಟೈಮಲ್ಲಿ ನೋಡಿ ಹೋಗಿದ್ವಿ. ಅವ್ರು ಹೇಳಿದ್ರು, ಇಲ್ಲಪ್ಪ ಇಷ್ಟೊದ್ರಲ್ಲಿ ರೂಮ್ ಗೀಮ್ ಎಲ್ಲ ಹುಡ್ಕೋಕ್ ಹೋಗ್ಬಿಡಿ, ಸುಮ್ಮನೆ ಯಾಮಾರ್ಸ್ಬಿಡ್ತಾರೆ ನಿಮ್ಗೆ, ನೀವು ಇನ್ನೇನು ಒಂದ್ 4-5 ಅವರ್ ಆದ್ರೆ ಬೆಳಗ್ಗೆ ಆಗ್ಬಿಡುತ್ತೆ, ರೈಲ್ವೆ ಸ್ಟೇಷನ್ ಅಲ್ಲೇ ಮಲಿಕೊಂಬಿಡಿ ಅಂತ ಐಡಿಯಾ ಕೊಟ್ರು. ನಮಗೂ ಅದು ಸರಿ ಅನ್ನಿಸ್ತು. ಶಿಸ್ತಾಗಿ ಹೋದ್ವಿ, ರೈಲ್ವೆ ಸ್ಟೇಷನ್ ಅಲ್ಲಿ ಹೋಗಿ ಪೇಪರ್ ಗೀಪರ್ ಆರಿಸ್ಕೊಂಡು ಮಲಿಕೊಂಬಿಟ್ವಿ. ಬೆಳಗ್ಗೆ ಎದ್ದು Goa ಗೆ ಹೋಗಿ ಬೀಚಲ್ಲಿ ಫುಲ್ ಆಟ ಆಡ್ಕೊಂಡು ಫುಲ್ ಎಂಜಾಯ್ ಮಾಡ್ಕೊಂಡು, ಬೀರ್ 50 ರೂಪಾಯಿನ ಇತ್ತು ನಾವು ಅವಾಗ ಕುಡಿಬೇಕಾದ್ರೆ, ಕುಡಿದು ಫುಲ್ ಎಂಜಾಯ್ಮೆಂಟ್ ಆಯ್ತು. ಆದ್ಮೇಲೆ ನಮ್ಮ ಹುಡ್ಗನ್ಗೊಂದು ಅವ್ರ ಮನೆಯಿಂದ ಏನೋ ಎಮರ್ಜೆನ್ಸಿ ಬರಬೇಕು ಅಂತ ಫೋನ್ ಮಾಡ್ಬಿಟ್ರು. ಸರಿ ಏನ್ ಮಾಡೋದು, ಹೊಟ್ಬಿಡೋಣ ಅಂದ್ಬಿಟ್ಟು ಸರಿ ಬಸ್ಸಿಗೆ ಹೋಗಿ ಕೇಳಿದ್ವಿ. ಬಸ್ಸು ಟಿಕೆಟ್ ನೋಡಿದ್ರೆ 800 ಚಿಲ್ಲರೆ ಏನೋ ಇತ್ತು ಅನ್ಸುತ್ತೆ Goa ಗಿಂದ ಬೆಂಗಳೂರಿಗೆ. ಆದ್ರೆ ನಮ್ಮ ಹತ್ರ ಅಷ್ಟು ದುಡ್ಡಿರ್ಲಿಲ್ಲ, ಒಬ್ಬೊಬ್ರ ಹತ್ರ ಒಂದು 500 ರೂಪಾಯಿ ಏನೋ ಇತ್ತು ಅಷ್ಟೇ. ಸರಿ ಅದ್ರಲ್ಲಿ ಹೋಗೋಕ್ಕಾಗಲ್ಲ, ಸರಿ ಟ್ರೈನಲ್ಲಿ ಹೋಗೋಣ ಅನ್ಕೊಂಡ್ರೆ ಟ್ರೈನ್ ಬಂದು ರಿಟರ್ನ್ ಟ್ರೈನ್, ನಾವು ಹೋಗಿದ್ದ ಟ್ರೈನ್ ಇತ್ತಲ್ಲ ಅದೇ ಟ್ರೈನ್ ರಿಟರ್ನ್ ಬರ್ಬೇಕಂದ್ರೆ ಅಲ್ಲಿ, ಯಾಕಂದ್ರೆ ಒಂದೇ ಟ್ರೈನ್ ಓಡಾಡ್ತಾ ಇದ್ದಿದ್ದು, ಅದೇ ಟ್ರೈನ್ ರಿಟರ್ನ್ ಬರ್ಬೇಕಂದ್ರೆ ಎಷ್ಟು ನೆಕ್ಸ್ಟ್ ದಿನ ಏನೋ ಬರ್ತಾ ಇತ್ತು. ನಮ್ಮ ಹುಡುಗ ಅಲ್ಲಿ ತನಕ ಕಾಯೋ ಪೇಷನ್ಸ್ ಅಲ್ಲಿ ಇರ್ಲಿಲ್ಲ, ಅವನು ಏನೋ ಎಮರ್ಜೆನ್ಸಿ ಹೋಗ್ಬೇಕಾಯ್ತು. ಸರಿ ಇನ್ನೇನ್ ಮಾಡೋದು, ಹೆಂಗನ ಮಾಡೋ ಹೋಗೋಣ ಅಂದ್ಬಿಟ್ಟು ಬಸ್ಗಳೆಲ್ಲ ಹುಡ್ಕಿದ್ವಿ, ಯಾವುದು ನಮ್ಗೆ ನಮ್ಮ ಬಜೆಟ್ ಅಲ್ಲಿ ಇರ್ಲಿಲ್ಲ. ಇಲ್ಲ ಗೌರ್ಮೆಂಟ್ ಬಸ್ಗಳೇನಾದ್ರೂ ಬೆಂಗಳೂರಿಗೆ ಇದೆಯಾ ಅಂತ ನೋಡಿದ್ರೆ ಬೆಂಗಳೂರಿಗೆ ಇತ್ತು, ಆದ್ರೆ ಎಲ್ಲ ನೈಟ್ ಇತ್ತು. ಅಲ್ಲಿ ತನಕ ಕಾಯೋ ಪೇಷನ್ಸ್ ನಮ್ಗೆ ಇರ್ಲಿಲ್ಲ. ಅಷ್ಟ್ರಲ್ಲಿ ನಮ್ಮ ಹುಡುಗ ರಾಮನಗರಕ್ಕೆ ಹೋಗೋ ಬಸ್ನ ನೋಡ್ಬಿಟ್ಟು, ಮಗ ರಾಮನಗರಕ್ಕೆ ಹೋಗುತ್ತೆ ಮಗ, ರಾಮನಗರದಿಂದ ಬೆಂಗಳೂರು ಪಕ್ಕದಲ್ಲೇ ಹತ್ಬಿಡೋಣ ಅಂತ ಹತ್ಬಿಟ್ವಿ. ರಾಮನಗರಕ್ಕೆಲ್ಲ ಟಿಕೆಟ್ ತಗೊಂಡ್ವಿ. ನೋಡಿದ್ರೆ ಒಂದು 2-3 ಅವರ್ ಅನ್ಸುತ್ತೆ, ಒಂದ್ 3-4 ಅವರ್ ಇರ್ಬೋದು ಅಲ್ಲಿಂದ ಏನೋ. ಅಲ್ಲಿ ರಾಮನಗರದಲ್ಲಿ ಇಳಿದ್ವಿ. ಇಳಿದ್ಮೇಲೆ ನಮ್ಗೆ ಗೊತ್ತಾಯ್ತು ಹುಬ್ಳಿಲಿ ಒಂದು ರಾಮನಗರ ಇದೆ ಅಂತ. ಅವಾಗ ನೋಡಪ್ಪ ಐತೆ, ಅಲ್ಲಿಂದ ಬೆಂಗಳೂರಿಗೆ ಎಷ್ಟು ಕಿಲೋಮೀಟರ್ ಐತೆ ಅಂದ್ರೆ 400 ಚಿಲ್ಲರೆ ಐತೆ. ಮತ್ತೆ ಇನ್ನೊಂದು ಬಸ್ ಇಡಿ ಹುಡುಕಿದ್ವಿ, ಬೆಂಗಳೂರಿಗೆ ಹೋಗೋ ಬಸ್ ಇಲ್ಲ, ಅಂದ್ರೆ ಅರ್ಜೆಂಟಿಗಿಲ್ಲ, ಎಲ್ಲ ಲೇಟ್ ಆಗಿದೆ ಬಸ್ಗಳು. ಸರಿ ಪ್ರೈವೇಟ್ ಬಸ್ ಕೇಳಿದ್ರೆ ಪ್ರೈವೇಟ್ ಬಸ್ಗಳು ಅಷ್ಟೇ ಎಷ್ಟು 800-700 ಚಿಲ್ಲರೆ 800 ಚಿಲ್ಲರೆ ಹೇಳಿದ್ರು. ನಮ್ಮ ಹತ್ರ ದುಡ್ಡೇ ಇಲ್ಲ. ಅವಾಗ ಕಡೆಯಾಗ ನಮ್ಮ ಫ್ರೆಂಡ್ ಒಬ್ಬ ಅದೇ ಪಚ್ಚಿ ಇದ್ದಾನಲ್ಲ 200 ಅಪಾಚಿ, ಅವಂದು ಸ್ಯಾಮ್ಸಂಗ್ ಫ್ಲಿಪ್ ಫೋನ್ ಇತ್ತು. ಅದನ್ನ ಸೇಲ್ ಮಾಡಿ ಆಮೇಲೆ ಬಸ್ ಅವನಿಗೆ ಕೊಟ್ಟು, ಅದರಲ್ಲೂ ಅವ್ನ ಬಸ್ ನಮ್ಗೆ ಸೀಟು ಕೊಡಲಿಲ್ಲ, ಹಂಗೆ ಕೆಳಗಡೆ ಕುಂಡಿಸ್ಬಿಟ್ಟು ಕರ್ಕೊಂಬಂದು ಬೆಂಗಳೂರಿಗೆ ಸೇರಿಸ್ದ. ನೋಡಿ, ಇದು ನಮ್ಮ Goa ದ ಒಂದು story. ತುಂಬ ಲೆಂತಾಗಿ ಹೇಳ್ಬಿಟ್ಟಿದ್ದೀನ ಗೊತ್ತಿಲ್ಲ, ಇಷ್ಟೆಲ್ಲ ಕತೆ ಐತೆ ನಮ್ದು Goa story ಅಂದಾಗ. Goa ಅಂದಾಗ ನಮ್ಗೆ ನೆನಪಾಗುತ್ತೆ.